ಈ 11 ವರ್ಷಗಳಲ್ಲಿ ಮೋದಿ ಸರ್ಕಾರ ಮಾಡಿದ ಸಾಧನೆ ಏನು ಅಂತಂದ್ರೆ, ನಿಗದಿತ ಅವಧಿಯಲ್ಲಿ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಅವರದೇ ಅವಧಿಯಲ್ಲಿ ಅದನ್ನು ಉದ್ಘಾಟನೆ ಮಾಡುವಂಥ ಒಂದು ಸಾರ್ಥಕ ಕೆಲಸವನ್ನ ದೇಶದ ಜನರಿಗೆ ತೋರಿಸಿಕೊಟ್ಟದ್ದು. ಅದೇ ಅವರು ಮಸೀದಿ ಉದ್ಘಾಟನೆಗೆ ಹೋಗ್ತಾರೆ, ಚರ್ಚಿನ ಉದ್ಘಾಟನೆಗೆ ಹೋಗ್ತಾರೆ, ಯಾವ ಸಮಸ್ಯೆಯೂ ಇಲ್ಲ. ಯಾವುದಾದ್ರೂ ಸಮಸ್ಯೆ ಆದರೂ ಅದನ್ನು ಬಗೆಹರಿಸ್ಕೊಂಡು ಹೋಗ್ತಾರೆ. ಯಾಕೆಂತಂದ್ರೆ ವೋಟ್ ಬ್ಯಾಂಕ್. ಇಲ್ಲಿ ಸಿಗಂದೂರು ಚೌಡೇಶ್ವರಿ ಸೇತುವೆಯ ಉದ್ಘಾಟನೆಗೆ ಬಂದರೆ ಅವರಿಗೆ ಯಾವುದೇ ವೋಟುಗಳು ಸಿಗುವುದಿಲ್ಲ. ಹಾಗಾದರೆ ಈ ಬ್ರಿಡ್ಜಿನ ಉದ್ಘಾಟನೆಯ ಸಂದರ್ಭದಲ್ಲಿ ನಿತಿನ್ ಗಡ್ಕರಿ ಅವರಿಂದ ಏನಾದರೂ ತೊಂದರೆ ಆಗಿದೆಯೇ? ರಾಘವೇಂದ್ರ 15 ದಿನಗಳ ಹಿಂದೆ ಈ ಸೇತುವೆ ಉದ್ಘಾಟನೆಯ ಡೇಟ್ ಅನ್ನ ಫಿಕ್ಸ್ ಮಾಡಿ ಘೋಷಿಸಿದಾಗ ತಕ್ಷಣ ಅದಕ್ಕೆ ಪ್ರತಿಕ್ರಿಯಾತ್ಮಕವಾಗಿ ಬೇಳೂರು ಗೋಪಾಲಕೃಷ್ಣ ಈ ಸೇತುವೆಯ ಉದ್ಘಾಟನೆ ಅಂದು ಆಗುವುದಿಲ್ಲ ಅಂತ ಹೇಳಿದ್ರ ಉದ್ದೇಶ ಏನು? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕೊನೆಗೂ ಸಿಗಂದೂರು ಚೌಡೇಶ್ವರಿ ಸೇತುವೆ ಉದ್ಘಾಟನೆಯಾಗಿದೆ. 60 ವರ್ಷಗಳ ಕನಸು, ಶರಾವತಿ ಹಿನ್ನೀರಿನ ಬಹುಗ್ರಾಮಗಳ ಬದುಕು ಹಸನು, ಬಾರ್ಜಿನಲ್ಲಿ ಪ್ರಯಾಣ, ಮಳೆಗಾಲದಲ್ಲಿ ದುರಂತ, ಎಷ್ಟು ಮನವಿ, ಎಷ್ಟು ಹೋರಾಟ. 75 ವರ್ಷಗಳ ಸ್ವತಂತ್ರ ಭಾರತದ ಬದುಕಿನಲ್ಲಿ 60 ವರ್ಷಗಳಿಗೂ ಹೆಚ್ಚಿನ ಹೋರಾಟ. ಆ ಹೋರಾಟಕ್ಕೆ ಕೊನೆಗೂ ಪ್ರತಿಫಲ ಸಿಕ್ಕಿದೆ. 2019 ಡಿಸೆಂಬರ್ 12ರಂದು ಇದೇ ನಿತಿನ್ ಗಡ್ಕರಿಯವರು ಶಂಕುಸ್ಥಾಪನೆಯನ್ನು ಮಾಡಿದರು. ಅದು ಒಂದು ಹಲವು ಹಳ್ಳಿಗಳನ್ನು ಸೇರಿಸುವ ಮಾಮೂಲಿ ರಸ್ತೆಯಾಗಿದ್ದದ್ದನ್ನು ರಾಷ್ಟ್ರೀಯ ಹೆದ್ದಾರಿಗೆ ಪರಿವರ್ತಿಸಿ ದೇಶದ ಎರಡನೆಯ ಅತಿದೊಡ್ಡ ಹ್ಯಾಂಗಿಂಗ್ ಬ್ರಿಡ್ಜನ್ನಾಗಿ, ಕರ್ನಾಟಕದ ಪ್ರಥಮ ಅತ್ಯಂತ ಉದ್ದದ ಹ್ಯಾಂಗಿಂಗ್ ಬ್ರಿಡ್ಜು, ಇಂಥ ಹೆಗ್ಗಳಿಕೆಯ ಹೆಚ್ಚು ಕಮ್ಮಿ 473 ಕೋಟಿ ವೆಚ್ಚದ ಈ ಒಂದು ಬಹುವರ್ಷಗಳ ಕನಸು ನನಸಾಗಿದೆ ಅಂತಂದರೆ ಅದು ಸಿಗಂದೂರು ಚೌಡೇಶ್ವರಿಯ ಕೃಪೆ ಮತ್ತು ಆಶೀರ್ವಾದದ ಫಲಶ್ರುತಿ ಅಂತ ಸ್ವತಃ ನಿತಿನ್ ಗಡ್ಕರಿ ಅವರೇ ಹೇಳಿದರು. ಮೋದಿ ಸರ್ಕಾರದ ಬಹಳ ದೊಡ್ಡ ಸಾಧನೆ, ಸಾರ್ಥಕತೆ, ಹೆಗ್ಗಳಿಕೆ ಏನಪ್ಪ ಅಂತಂದರೆ ಅವರೇ ಶಂಕುಸ್ಥಾಪನೆಯನ್ನು ಮಾಡ್ತಾರೆ, ಅವರೇ ಉದ್ಘಾಟನೆಯನ್ನು ಮಾಡ್ತಾರೆ. 75 ವರ್ಷಗಳಲ್ಲಿ ಶಂಕುಸ್ಥಾಪನೆ ಮಾಡಿದ ಸಾವಿರಾರು ಸಾವಿರಾರು ಜಾಗಗಳನ್ನು, ಕಾಮಗಾರಿಗಳನ್ನು, ಯೋಜನೆಗಳನ್ನು ನೋಡ್ತೀರಿ. ಆದರೆ ಅವೆಲ್ಲವೂ ಶಂಕುಸ್ಥಾಪನೆಯ ಕಲ್ಲುಗಳಿಗೆ ಸೀಮಿತವಾಗಿದೆ. ಇದು ಕಾಂಗ್ರೆಸ್ ಸರ್ಕಾರದ ಸಾಧನೆ, ಇತಿಹಾಸ, ದಾಖಲೆ. ಆದರೆ ಈ 11 ವರ್ಷಗಳಲ್ಲಿ ಮೋದಿ ಸರ್ಕಾರ ಮಾಡಿದ ಸಾಧನೆ ಏನು ಅಂತಂದರೆ, ನಿಗದಿತ ಅವಧಿಯಲ್ಲಿ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಅವರದೇ ಅವಧಿಯಲ್ಲಿ ಅದನ್ನು ಉದ್ಘಾಟನೆ ಮಾಡುವಂಥ ಒಂದು ಸಾರ್ಥಕ ಕೆಲಸವನ್ನು ದೇಶದ ಜನರಿಗೆ ತೋರಿಸಿಕೊಟ್ಟದ್ದು. ಹಲವಾರು ಅಡೆ ತಡೆ, ಇವತ್ತವರು ಗಡ್ಕರಿ ಅವರು ಭಾಷಣದಲ್ಲಿ ಅದನ್ನು ಹೇಳಿದರು, ಬಹಳಷ್ಟು ಅಡೆತಡೆಗಳು ಬಂದವು. ಆದರೆ ದೇವಿಯ ಕೃಪೆ, ಸಂಸದ BY Raghavendra ಅವರ ನಿರಂತರವಾದಂಥ ಫಾಲೋಅಪ್ಪು, ಇವೆಲ್ಲದರ ಪರಿಶ್ರಮದಿಂದ ಇವತ್ತು ಅದರ ಸಾರ್ಥಕವಾದಂಥ ಆ ಜನರ ಕನಸು ನನಸಾಗಿದೆ. ಆದರೆ ಆ ಕನಸು ನನಸಾಗುವಂಥ ಈ ಐತಿಹಾಸಿಕ ಒಂದು ಸೇತುವೆಯ ಉದ್ಘಾಟನೆಗೆ ಕೊನೆಗೂ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಕಪ್ಪು ಚುಕ್ಕೆಯನ್ನು ಇಟ್ಟಿದೆ. ಪ್ರತಿಭಟನಾತ್ಮಕವಾಗಿ ತನಗೆ ಕರೆದಿಲ್ಲ, ತನಗೆ ವಿದ್ಯುಕ್ತವಾಗಿ ಕರೆದಿಲ್ಲ, ಕೊನೆಯ ಕ್ಷಣದಲ್ಲಿ ಸುದ್ದಿ ಮುಟ್ಟಿಸುವ ಕೆಲಸವನ್ನು ಮಾಡಿದ್ದಾರೆ. ಆದ್ದರಿಂದ ನಾವು ಬೈಕಾಟ್ ಮಾಡ್ತೇವೆ. ನಾವು ಪ್ರತಿಭಟನಾರ್ಥವಾಗಿ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪನವರಿಂದ ಹಿಡಿದು, ಸಾಗರದ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರಿಂದ ಹಿಡಿದು, PWD ಮಿನಿಸ್ಟರಿಂದ ಹಿಡಿದು, ಮುಖ್ಯಮಂತ್ರಿಗಳಿಂದ ಹಿಡಿದು ಯಾರೂ ಈ ಕಾರ್ಯಕ್ರಮಕ್ಕೆ ಪ್ರತಿಭಟನಾತ್ಮಕವಾಗಿ ನಾವು ಪಾಲ್ಗೊಳ್ಳುವುದಿಲ್ಲ ಅನ್ನುವಂಥ ಘೋಷಣೆಯನ್ನು ಮಾಡಿದರು. ಇದು ಕರ್ನಾಟಕದ ಜನಕ್ಕೆ ಅತ್ಯಂತ ನೋವು ತಂದಂಥ ಘಟನೆ.
ಅದೇ ಇವತ್ತು ಯಾರು ಕೂಡ ಭಾಗವಹಿಸ್ತಾ ಇಲ್ಲ. ನನಗೆ ಕರೆದಿಲ್ಲ. ನಾನೇ ನಿತಿನ್ ಗಡ್ಕರಿ ಅವರಿಗೆ ಫೋನ್ ಮಾಡಿ ಹೇಳಿದೆ. ನಿತಿನ್ ಗಡ್ಕರಿ ಅವರು ನಾನು ಮುಂದಕ್ಕೆ ಹಾಕ್ತೀನಿ ಅಂತ ಹೇಳಿದ್ರು. ಆಮೇಲೆ ಪತ್ರ ಬರೆದೆ ನಾನು. ಆದರೆ ಇಲ್ಲಿ ಭಾರತೀಯ ಜನತಾ ಪಕ್ಷದ ಲೀಡರ್ಗಳು ಬಹುಶಃ ಪ್ರೆಷರ್ ಹಾಕಿರ್ಬೋದು ಅಂತ ಅನ್ಸುತ್ತೆ. ಅವರು ನನಗೇನೂ ಹೇಳ್ದೇನೆ ಮಾಡ್ತಾ ಇದ್ದಾರೆ. ನಾನು ಹೋಗ್ತಾ ಇಲ್ಲ. ನಾನು ಈಗಾಗಲೇ ನಾವು ಪ್ರತಿಭಟನಾರ್ಥವಾಗಿ ನಮ್ಮಿಂದ ಯಾರು ಕೂಡ ಹೋಗಲ್ಲ. PWD minister ಹೋಗಲ್ಲ, ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರು ಹೋಗಲ್ಲ, ಅಲ್ಲಿ ಸಾಗರದ MLA ಅವರು ಕೂಡ ಹೋಗಲ್ಲ.
ಅಲ್ಲ ಸರ್, ಕೇಂದ್ರ ಮತ್ತು
ಯಾಕೆಂತಂದರೆ ಈ ಥರದ ಒಂದು ಕಾರ್ಯಕ್ರಮ, ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮ, ಶರಾವತಿ ಹಿನ್ನೀರಿನ ಗ್ರಾಮಸ್ಥರ ಒಂದು ಬಹುವರ್ಷಗಳ ಹೋರಾಟ ಮತ್ತು ಆ ನಿರೀಕ್ಷೆಗೆ, ಅಪೇಕ್ಷೆಗೆ, ಆಸೆಗೆ ಒಂದು ಇವತ್ತು ಅದರ ಮುಹೂರ್ತ ನಿಗದಿಯಾದಂಥ ಕ್ಷಣ. ಇಂಥ ಒಂದು ಕ್ಷಣವನ್ನು ಕೂಡ ಯಾವುದೋ ಯಾವುದೋ ರಾಜಕೀಯ ಉದ್ದೇಶದಿಂದ, ಅದರ ಕ್ರೆಡಿಟಿನ ಜಗಳ ಮತ್ತು ಕದನದಿಂದ ನಾವೇ ಮಾಡಿಸಿದ್ದು, ನಾವೇ ಮಾಡಿಸಿದ್ದು ಅನ್ನುವಂಥ ಈ BJP ಮತ್ತು ಕಾಂಗ್ರೆಸ್ಸಿನವರ ಹೊಯ್ದಾಟದಿಂದ ಕೊನೆಗೂ ಕಾಂಗ್ರೆಸ್ ಸರ್ಕಾರ ಇಂಥ ಒಂದು ಸುಮೂರ್ತವಾದಂಥ ಕಾರ್ಯಕ್ರಮಕ್ಕೆ ಬೈಕಾಟ್ ಮಾಡುವಂಥ ಒಂದು ಕ್ಷುದ್ರ ಕೆಲಸವನ್ನು, ನೀಚ ಕೆಲಸವನ್ನು ಮಾಡಿದೆ. ಅದರಿಂದ ಬೇರೆಯವರಿಗೆ ಯಾರಿಗೂ ಸಮಸ್ಯೆ ಆಗಿಲ್ಲ. ಇವರ ಈ ಹಣೆ ಬರಹ, ಯಾಕೆಂದರೆ 520 ವರ್ಷಗಳ ಹೋರಾಟದ ತಪಸ್ಸಿನ, ನಿರೀಕ್ಷೆಯ, ಕನಸಿನ ಒಂದು ಮಹಾಸಾಕ್ಷಾತ್ಕಾರದ ಸ್ವರೂಪವಾಗಿ ರಾಮಲಲ್ಲನ ಒಂದು ದೇಗುಲದ ಉದ್ಘಾಟನೆಯ ಸಂದರ್ಭದಲ್ಲೂ ಕಾಂಗ್ರೆಸ್ಸು ಇದೇ ನಡೆಯನ್ನು ಅನುಸರಿಸಿತ್ತು. ಇದರ ಅರ್ಥವನ್ನು ನೀವು ಮಾಡ್ಕೋಬೇಕು. ಕಾಂಗ್ರೆಸ್ಸು ಎಲ್ಲೆಲ್ಲಿ ಹಿಂದೂ ದೇವತೆಗಳ, ಹಿಂದೂ ದೇವಸ್ಥಾನದ ಒಂದು ಉದ್ಘಾಟನೆಯೋ, ಐತಿಹಾಸಿಕ ಘಟನೆಯೋ, ಐತಿಹಾಸಿಕ ಮುಹೂರ್ತವೋ, ಐತಿಹಾಸಿಕ ಕ್ಷಣವೋ ಈ ದೇಶದ ವರ್ತಮಾನದಲ್ಲಿ ಎದುರಾಗತ್ತೋ ಅಲ್ಲೆಲ್ಲ ಅವರು ಯಾವ್ಯಾವುದೋ ಕಾರಣವನ್ನು ಇಟ್ಕೊಂಡು ಆ ಕಾರ್ಯಕ್ರಮಕ್ಕೆ ಭಂಗ ತರುವಂಥ, ಆ ಕಾರ್ಯಕ್ರಮಕ್ಕೆ ಕಿಲುಬು ಅಂಟಿಸುವಂಥ, ಆ ಕಾರ್ಯಕ್ರಮಕ್ಕೆ ಕಪ್ಪು ಮಸಿ ಬಳಿಯುವಂಥ ಕೆಲಸವನ್ನು ತಾಮುಂದು ತಾಮುಂದು ಅಂತ ಯಾರಾದರೂ ಮಾಡ್ತಾ ಇದ್ದರೆ ಅದು ಕಾಂಗ್ರೆಸ್ಸಿನ ಪಕ್ಷ. ಅದೇ ಅವರು ಮಸೀದಿ ಉದ್ಘಾಟನೆಗೆ ಹೋಗ್ತಾರೆ, ಚರ್ಚಿನ ಉದ್ಘಾಟನೆಗೆ ಹೋಗ್ತಾರೆ, ಯಾವ ಸಮಸ್ಯೆಯೂ ಇಲ್ಲ. ಯಾವುದಾದ್ರೂ ಸಮಸ್ಯೆ ಆದರೂ ಅದನ್ನು ಬಗೆಹರಿಸ್ಕೊಂಡು ಹೋಗ್ತಾರೆ. ಯಾಕೆಂತಂದರೆ ವೋಟ್ ಬ್ಯಾಂಕ್. ಇಲ್ಲಿ ಸಿಗಂದೂರು ಚೌಡೇಶ್ವರಿ ಸೇತುವೆಯ ಉದ್ಘಾಟನೆಗೆ ಬಂದರೆ ಅವರಿಗೆ ಯಾವುದೇ ವೋಟುಗಳು ಸಿಗುವುದಿಲ್ಲ. ದೇವಿಯ ದೇವಸ್ಥಾನ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಇವತ್ತು ಅತ್ಯಂತ ಜನಪ್ರಿಯವಾದಂಥ ಮತ್ತು ಅತ್ಯಂತ ಸಾಗರೋಪಾದಿಯಲ್ಲಿ ಭಕ್ತರನ್ನು ಸೆಳೆಯುವಂಥ ಒಂದು ನೆಲೆ, ನಂಬಿಕೆಯ ನೆಲೆ ಒಂದು ದೇವಸ್ಥಾನ ಇದ್ದರೆ ಅದು ಚೌಡೇಶ್ವರಿಯ ದೇವಸ್ಥಾನ ಸಿಗಂದೂರು. ಅಂಥ ದೇವಸ್ಥಾನದ ಹೆಸರನ್ನೇ ಈ ಬ್ರಿಡ್ಜ್ಗೆ ಇಡಲಾಗಿದೆ. ಅದರ ಉದ್ಘಾಟನೆಗೆ ಕೂಡ ರಾಜಕೀಯದ ಲೇಪವನ್ನು, ಕಳಂಕವನ್ನು ಅಂಟಿಸುವಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಅವರ ಮಟ್ಟಿಗೆ ಯಶಸ್ವಿಯಾಗಿದೆ. ಎಲ್ಲ ಜನಗಳಿಂದ, ಸಮಸ್ತರಿಂದ ರಾಜ್ಯವ್ಯಾಪಿ ಖ್ಯಾಕರಿಸಿ ಉಗಿತಾ ಇದ್ದಾರೆ. ಅಂದರೆ ಇಂಥ ಒಂದು ಸಂದರ್ಭದಲ್ಲೂ ನೀವು ಮೊಸರಲ್ಲಿ ಕಲ್ಲು ಹುಡುಕುವ ಕೆಲಸವನ್ನು ಮಾಡಿದ್ದೀರಿ.
ಅಂತ ಹೇಳಿದ್ದಾರೆ. ಹಾಗಾದರೆ ಇಲ್ಲಿ ನಿತಿನ್ ಗಡ್ಕರಿ ಅವರು ರಾಜ್ಯ ಸರ್ಕಾರವನ್ನು ಕಡೆಗಣಿಸಿದ್ದಾರೆಯೇ, CM ಅನ್ನು ಕಡೆಗಣಿಸಿದ್ದಾರೆಯೇ? ಯಾಕೆಂದರೆ ರಾಜ್ಯ ಸರ್ಕಾರ ಭೂಮಿಯನ್ನು ಕೊಟ್ಟಿದೆ, ಕೇಂದ್ರ ಸರ್ಕಾರ ಈ ಕಾಮಗಾರಿಯನ್ನು ನಿರ್ವಹಿಸಿದೆ. ಹಾಗಾದರೆ ಒಂದು ರೀತಿಯಲ್ಲಿ ಸಮಭಾಗಿತ್ವದ ಕೆಲಸ ಅಂತಲೇ ಭಾವಿಸಬೇಕು. 2019ರಲ್ಲಿ ಶಂಕುಸ್ಥಾಪನೆ ನಡೆದಿದೆ. 2019ರಲ್ಲಿ ಯಾರ ಸರ್ಕಾರ ಇತ್ತು ಅನ್ನೋದನ್ನು ನಾವು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಯಾಕೆಂತಂದರೆ ಆಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು ರಾಜ್ಯದಲ್ಲಿ, ಕೇಂದ್ರದಲ್ಲಿ ಮೋದಿಯವರ ಸರ್ಕಾರ ಇತ್ತು. ಯಡಿಯೂರಪ್ಪನವರ ಅಹೋರಾತ್ರಿ ಅಥವಾ ಅಹೋಶ್ರಮ, BY Vijayendra ಅವರ ಫಾಲೋಅಪ್ಪು, ವಿಜಯ ರಾಘವೇಂದ್ರ ಅವರ ಒಂದು ಶ್ರಮ, ಇವೆಲ್ಲದರ ಮುಪ್ಪರಿಗೊಂಡು ಈ ಒಂದು ಸೇತುವೆ 4.5 ವರ್ಷದಲ್ಲಿ ಅದು ಮುಗಿದಿದೆ, ಇವತ್ತು ಉದ್ಘಾಟನೆ ಆಗ್ತಾ ಇದೆ ಅನ್ನೋದು BJPಯವರ ವಾದ. ಆದರೆ BJPಯವರು ವಾದಕ್ಕಾಗಿ ವಾದವನ್ನು ಮಂಡಿಸ್ತಾ ಇದ್ದಾರೆ ಅಂತ ಭಾವಿಸಬೇಕಾಗಿಲ್ಲ, ಕಣ್ಣಿಗೆ ಕಾಣುವ ಸತ್ಯ. ಇನ್ನು ಈ ಬ್ರಿಡ್ಜಿನ ಬಗ್ಗೆ ಒಂದು ಸಣ್ಣ ವಿವರವನ್ನು ಕೊಡಬೇಕು ಅಂತಾದರೆ, ದಿಲೀಪ್ ಬಿಲ್ಡ್ಕಾನ್ ಅನ್ನುವಂಥ ಸಂಸ್ಥೆ ಈ ಬ್ರಿಡ್ಜನ್ನು ಕಟ್ಟಿದೆ. ದೇಶದ ಎರಡನೆಯ ಅತಿ ಉದ್ದ ಹ್ಯಾಂಗಿಂಗ್ ಬ್ರಿಡ್ಜು ಮತ್ತು ರಾಜ್ಯದ ಅತಿ ಉದ್ದ ಮೊದಲ ತೂಗು ಸೇತುವೆ. ಇದರ 740 ಮೀಟರ್ ಉದ್ದ, 16 ಮೀಟರ್ ಅಗಲ, 18 ಪಿಲ್ಲರ್ಗಳು, 38.50 ಮೀಟರ್ ಎತ್ತರದ ಈ ಬ್ರಿಡ್ಜು ಒಂದು ರೀತಿಯಲ್ಲಿ ನಾಡಿನ ಅತ್ಯಂತ ಅಪೂರ್ವವಾದಂಥ ಹಿನ್ನೀರಿನ ಪ್ರದೇಶದಲ್ಲಿ ಭಕ್ತಿ ಭಾವದ ಚೌಡೇಶ್ವರಿ ಸನ್ನಿಧಾನದಲ್ಲಿ ನೆಲೆಗೊಂಡಂಥ ಒಂದು ಅಪೂರ್ವವಾದಂಥ ವಿಸ್ಮಯಕಾರಿಯಾದಂಥ ನೋಟವೂ ಹೌದು, ಸುಂದರವಾದಂಥ ಬ್ರಿಡ್ಜು ಹೌದು. ಬಹುಶಃ ಇನ್ನು ಮುಂದಿನ ದಿನಗಳಲ್ಲಿ ಪ್ರವಾಸಿಗರನ್ನು ಚೌಡೇಶ್ವರಿ ದೇವಸ್ಥಾನದ ನಂಬಿಕೆಯ ನೆಲೆಯ ಕಾರಣಕ್ಕಾಗಿ ಆಕರ್ಷಿಸುವುದರ ಜೊತೆ ಜೊತೆಗೆ ಈ ಸೇತುವೆಯಲ್ಲಿ ಒಂದು ಪ್ರಯಾಣ ಮಾಡಬೇಕು ಅನ್ನುವಂಥ ಒಂದು ಆಕರ್ಷಕವಾದಂಥ ಒಂದು ಹೆಚ್ಚುವರಿಯಾದಂಥ ಲಭ್ಯತೆಯು ಅದಕ್ಕೆ ದಕ್ಕಬಹುದು. ಪ್ರವಾಸಿ ತಾಣವಾಗಿಯೂ ಕೂಡ ಇದು ಈವರೆಗಿನ ಜನಾಕರ್ಷಣೆಯ 10 ಪಟ್ಟು 100 ಪಟ್ಟು ಅದು ಹೆಚ್ಚೆಚ್ಚು ಜನರನ್ನು ಆಕರ್ಷಿಸುವ ಸಾಧ್ಯತೆ ಇದೆ. ಹಾಗಾದರೆ ಈ ಬ್ರಿಡ್ಜಿನ ಉದ್ಘಾಟನೆಯ ಸಂದರ್ಭದಲ್ಲಿ ನಿತಿನ್ ಗಡ್ಕರಿ ಅವರಿಂದ ಏನಾದರೂ ತೊಂದರೆ ಆಗಿದೆಯೇ? ಆ ಪ್ರಶ್ನೆಯನ್ನು ಮೂಲಭೂತವಾಗಿ ಇಟ್ಕೊಂಡು ನೋಡಿದಾಗ ನಿತಿನ್ ಗಡ್ಕರಿ ಅವರು ತಾನು ಆಹ್ವಾನಿಸಿದ ಅಧಿಕೃತವಾದಂಥ ಪತ್ರ ಮತ್ತು ಎಕ್ಸ್ ಖಾತೆಯಲ್ಲಿ ಕೂಡ ಸಿದ್ದರಾಮಯ್ಯನವರನ್ನು ಆಹ್ವಾನಿಸಿದಂಥ ಅಧಿಕೃತ ದಾಖಲೆ ಎರಡನ್ನು ಬಿಡುಗಡೆ ಮಾಡಿದ್ದಾರೆ.
ಇದೇ ಜುಲೈ 14ಕ್ಕೆ ಸೇತುವೆ ಉದ್ಘಾಟನೆ ಅಂತ ಸಂಸದ BY Raghavendra ಅವರು ಘೋಷಿಸಿದಾಗ ತಕ್ಷಣಕ್ಕೆ ಬೇಳೂರು ಗೋಪಾಲಕೃಷ್ಣ ಸಾಗರದ ಶಾಸಕರು ಖಂಡಿತವಾಗಿಯೂ ಜುಲೈ 14ಕ್ಕೆ ಈ ಸೇತುವೆ ಉದ್ಘಾಟನೆಯಾಗುವುದಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದರು. ಹಾಗಾದರೆ ಈಗ ಸಿದ್ದರಾಮಯ್ಯನವರು ನನಗೆ ಕರೆಯ ಲೇಟ್ ಆಯಿತು, ವಿದ್ಯುಕ್ತವಾಗಿ ಕರೆದಿಲ್ಲ, ನನ್ನನ್ನು ನಿರ್ಲಕ್ಷಿಸಲಾಗಿದೆ, ಆದ್ದರಿಂದ ನಾವು ಬೈಕಾಟ್ ಮಾಡ್ತೇವೆ ಅಂತ ಹೇಳ್ತಾರಲ್ಲ, ಅದೇ ಮಾತನ್ನು ನಾವು ನಂಬಬೇಕು ಅಥವಾ BY Raghavendra 15 ದಿನಗಳ ಹಿಂದೆ ಈ ಸೇತುವೆ ಉದ್ಘಾಟನೆಯ ಡೇಟನ್ನು ಫಿಕ್ಸ್ ಮಾಡಿ ಘೋಷಿಸಿದಾಗ ತಕ್ಷಣ ಅದಕ್ಕೆ ಪ್ರತಿಕ್ರಿಯಾತ್ಮಕವಾಗಿ ಬೇಳೂರು ಗೋಪಾಲಕೃಷ್ಣ ಈ ಸೇತುವೆ ಉದ್ಘಾಟನೆ ಅಂದು ಆಗುವುದಿಲ್ಲ ಅಂತ ಹೇಳಿದ್ರ ಉದ್ದೇಶ ಏನು? ಇದು ಕೂಡ ಇವತ್ತು ಚರ್ಚೆಗೆ ಒಳಗಾಗಬೇಕಾಗಿದೆ. ಒಂದು. ಎರಡನೇದು, ಜುಲೈ 11 ಮತ್ತು 12ರ 2 ತಾರೀಕಿನ ಘಟನೆಯನ್ನು ಇಟ್ಟುಕೊಂಡು ಇದೇ ಗಡ್ಕರಿಯವರು ನಾನು ಎಕ್ಸಿನಲ್ಲೂ ಕೂಡ ಮುಖ್ಯಮಂತ್ರಿಯವರಿಗೆ ನೀವು ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿದ್ದೇನೆ. ಆನಂತರ ಜುಲೈ 12 ಅಧಿಕೃತವಾಗಿ, ಜುಲೈ 14ರಂದು ಉದ್ಘಾಟನೆ, 2 ದಿನ ಮೊದಲು ಅಧಿಕೃತವಾಗಿ ಆಹ್ವಾನಿಸಿದ್ದೇನೆ ಕೂಡ. ಇನ್ನು ಹೆದ್ದಾರಿ ಇಲಾಖೆ ಬಹಳ ದಿನಗಳ ಹಿಂದೆಯೇ ಕರ್ನಾಟಕದ ಸರ್ಕಾರದ ಕಾರ್ಯದರ್ಶಿಯವರಿಗೆ ಉದ್ಘಾಟನೆಯ ಸಂಪೂರ್ಣ ಮಾಹಿತಿಯನ್ನು ನೀಡಲಾಗಿದೆ ಅನ್ನುವಂಥದ್ದನ್ನು ಅಧಿಕೃತವಾಗಿ ಹೇಳಿದೆ. ಹಾಗಾದರೆ ಇಲ್ಲಿರುವ ಪ್ರಶ್ನೆ ಏನು? ಕಾರ್ಯದರ್ಶಿಯವರಿಗೆ ಹೆದ್ದಾರಿ ಇಲಾಖೆಯಿಂದ ಕರೆ ಹೋಗುವಂಥದ್ದು, ಮಾಹಿತಿ ಹೋಗುವಂಥದ್ದು ಅದು ಒಂದು ಶಿಷ್ಟಾಚಾರ. ಆ ಶಿಷ್ಟಾಚಾರ ಸರಿಯಾದ ರೀತಿಯಲ್ಲಿ ನೆರವೇರಿಸಲ್ಪಟ್ಟಿದೆ. ಹಾಗಾದರೆ ಕಾರ್ಯದರ್ಶಿ ಮುಖ್ಯಮಂತ್ರಿಯವರಿಗೆ ಲೇಟಾಗಿ ತಡವಾಗಿ ಸುದ್ದಿ ಮುಟ್ಟಿಸಿದ್ದು ಯಾಕೆ? ಈ ಪ್ರಶ್ನೆಯು ಇವತ್ತು ಬಹಳ ಚರ್ಚೆ ಆಗ್ತಾ ಇದೆ. ಕಾರ್ಯದರ್ಶಿಯವರಿಗೆ ಬಹಳ ಮುಂಗಡವಾಗಿ ವಿಷಯ ಗೊತ್ತಾಗಿದೆ, ಅದನ್ನು ಮುಖ್ಯಮಂತ್ರಿಗೆ ತಿಳಿಸಲಿಲ್ಲ ಯಾಕೆ? ಸ್ವತಃ ಎಕ್ಸ್ನಲ್ಲಿ ಮತ್ತು ಅಧಿಕೃತ ಪತ್ರ ಬರೆಯುವ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ 2 ದಿನದ ಹಿಂದೆ ಉದ್ಘಾಟನೆಗೆ ಬರಬೇಕು ಅನ್ನುವ ಕರೆಯನ್ನು ಅಧಿಕೃತವಾಗಿ ಕೊಟ್ಟಾಗಲೂ ಕೂಡ ನಮಗೆ ಕರೆದಿಲ್ಲ, ನನಗೇನೂ ಗೊತ್ತಿಲ್ಲ, ಆದ್ದರಿಂದ ನನಗೆ 14ನೇ ತಾರೀಕಿಗೆ ನಿಗದಿತ ಕಾರ್ಯಕ್ರಮ ಇತ್ತು, ನೀವು ಈ ಕಾರ್ಯಕ್ರಮವನ್ನು ಮುಂದೂಡಬೇಕು ಅಂತ ನಾನು ಪತ್ರ ಬರೆದಿದ್ದೇನೆ ಅಂತ ಹೇಳ್ತಾರೆ. ಆದರೆ ಅಧಿಕೃತವಾದಂಥ ಕಾರ್ಯಕ್ರಮ ನಿಮಗಿದ್ದರೆ ವರ್ಚುವಲಿಯಾಗಿ ಆದರೂ ನೀವು ಭಾಗವಹಿಸಿ ಅನ್ನುವಂಥ ಮನವಿಯನ್ನು ಮತ್ತೆ ಗಡ್ಕರಿ ಅವರು ಮಾಡಿದ್ದೇನೆ ಅನ್ನೋದನ್ನು ಕೂಡ ಹೇಳ್ತಾರೆ. ಹೀಗಿರುವಾಗ ಅದರ ದಾಖಲೆಯನ್ನು ತೋರಿಸ್ತಾರೆ. ಈ ರೀತಿಯ ಒಂದು ಸಂದರ್ಭ, ಕರೆಯ ಮಾಹಿತಿ ಅಧಿಕೃತವಾಗಿ ರಾಜ್ಯ ಸರ್ಕಾರದ ಗಮನಕ್ಕೆ, ಸಿದ್ದರಾಮಯ್ಯನವರ ಗಮನಕ್ಕೆ ಬಂದಿದ್ದಾದರೂ ಕೂಡ ಅವರು ಈ ಕಾರ್ಯಕ್ರಮಕ್ಕೆ ತಪ್ಪಿಸಿಕೊಳ್ಳುವ ಒಂದು ನೆಪವನ್ನು ಕರೆಯಲಿಲ್ಲ ಅನ್ನುವ ಕಾರಣಕ್ಕಾಗಿ ಒಡ್ತಾರಲ್ಲ, ಇದರ ಹಿಂದಿರುವ ತಂತ್ರ ಏನು? ಇದರ ಹಿಂದಿರುವ ಉದ್ದೇಶ ಏನು? ಮುಖ್ಯಮಂತ್ರಿಗಳಿಗೆ ಬೇರೆ ಕಾರ್ಯಕ್ರಮ ಇದೆ, ಆಯಿತು, ಹಾಗಾದರೆ PWD minister ಹೋಗ್ತಾರೆ ಅಂತ ಒಪ್ಪಿದ್ರಲ್ಲ ಜಾರಕಿಹೊಳಿಯವರು, ಅವರನ್ನು ತಡೆದದ್ಯಾಕೆ? ಮಧು ಬಂಗಾರಪ್ಪ ನನಗೆ ಕರೆಯವೇ ಬಂದಿಲ್ಲ ಅಂತ ಭಾಳ ಉಗ್ರ ಪ್ರತಾಪಿಯಾಗಿ ಮಾತಾಡಿದ್ಯಾಕೆ? ಸಾಗರದ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಕಾರ್ಯಕ್ರಮಕ್ಕೆ ಬಾರದಿರುವುದು ಯಾಕೆ? ಇಡೀ ಕಾಂಗ್ರೆಸ್ ಸರ್ಕಾರ ಇದನ್ನು ಬೈಕಾಟ್ ಮಾಡಿರುವುದರ ಹಿಂದೆ ಇರುವ ಉದ್ದೇಶ ಏನು? ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದ ಆ ತಾಯಿಯ ಹೆಸರಿನಲ್ಲಿ ಉದ್ಘಾಟನೆಗೊಳ್ಳುವ ಈ ಸೇತುವೆಯನ್ನು, ಐತಿಹಾಸಿಕ ಒಂದು ಕಾರ್ಯಕ್ರಮವನ್ನು ಅವಗಣನೆ ಮಾಡುವುದೇ ಇವರ ಉದ್ದೇಶವೇ? ಅವಮಾನ ಮಾಡುವುದೇ ಇವರ ಉದ್ದೇಶವೇ? ಅವಗಣನೆ ಮಾಡುವುದೇ ಇವರ ಉದ್ದೇಶವೇ ಏನು? ಅಥವಾ ಬ್ರದರ್ಸ್ಗಳಿಗೇನಾದ್ರು ತೊಂದರೆ ಆಗತ್ತೆ ಅನ್ನುವಂಥ ಯಾವುದಾದ್ರೂ ಇರಾದೆ ಇದರ ಹಿಂದಿದೆಯೇ? ಇಲ್ಲದೇ ಇದ್ದರೆ ಈ ಕಾರ್ಯಕ್ರಮಕ್ಕೆ ಬಾರದೇ ಇರುವುದರಿಂದ ಕರ್ನಾಟಕದ ಒಂದು ಐತಿಹಾಸಿಕ ಸೇತುವೆಯ ಉದ್ಘಾಟನೆಗೆ ಉದ್ದೇಶಪೂರ್ವಕವಾಗಿ ಕಾಂಗ್ರೆಸ್ಸು ಗೈರಾಗಿದೆ ಅನ್ನುವಂಥ ಆಪಾದನೆಯನ್ನು ಚಾರಿತ್ರಿಕವಾಗಿ ಹೊರಬೇಕಾದಂಥ ಒಂದು ಕಥೆಯನ್ನು, ಸಂದರ್ಭವನ್ನು ಕಾಂಗ್ರೆಸ್ಸು ಸೃಷ್ಟಿಸಿಕೊಂಡಿದೆ. ಯಾವುದೇ ರಾಜಕೀಯ ಪಕ್ಷ ತನ್ನ ಮುಂದಾಲೋಚನೆ ಅಥವಾ ಜನರ ಮಧ್ಯೆ ಹೋಗಿ ಮತ್ತೆ ನಾವು ಓಟ್ ಕೇಳಬೇಕಾದಂಥ ಪರಿಸ್ಥಿತಿ ಇರುತ್ತೆ. ಒಂದು ಜನರ ಅವಶ್ಯಕತೆ ಇರುವಂಥ ಈ ಸೇತುವೆಗೆ ಮುಕ್ಕಾಲು ಶತಮಾನದ ಹೋರಾಟ ಇದೆ. ಅಂಥ ಒಂದು ಸೇತುವೆ ನಿಗದಿತ ಅವಧಿಯಲ್ಲಿ 4.5 ವರ್ಷದಲ್ಲಿ ಸಂಪೂರ್ಣಗೊಂಡು ಇವತ್ತು ಅದು ಉದ್ಘಾಟನೆಗೊಳ್ತಾ ಇದೆ ಅಂತಾದರೆ, ಇಂಥ ಸಂದರ್ಭದಲ್ಲೂ ಕಾಂಗ್ರೆಸ್ಸು ತನ್ನ ಅನುಪಸ್ಥಿತಿಯನ್ನು ದಾಖಲಿಸ್ತದೆ ಅಂತಾದರೆ ಅದನ್ನು ದಡ್ಡತನ ಅನ್ನೋಳುವೆ, ಮುಟ್ಟಾಳತನ ಅನ್ನೋಳುವೆ, ಅಥವಾ ಕರ್ನಾಟಕದ ಒಂದು ಚರಿತ್ರೆಯಲ್ಲಿ ದಾಖಲಾಗುವಂಥ ಶರಾವತಿ ಹಿನ್ನೀರಿನ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದ ಒಂದು ಸಂಪರ್ಕ ಸೇತುವೆಯಾಗಿ, ಅದರ ಜೊತೆಗೆ ಅಂಬಾರಗೊಡ್ಲು ಕಳಸವಳ್ಳಿ ನಡುವಿನ ಈ ಸೇತುವೆಯ ಉದ್ಘಾಟನೆಗೆ ಉದ್ದೇಶಪೂರ್ವಕವಾಗಿ ಗೈರಾಗುವ ಮೂಲಕ ಪ್ರತಿಭಟನೆ ಅಂತ, ಬೈಕಾಟ್ ಅನ್ನುವಂಥ ಒಂದು ವಿಶೇಷಣವನ್ನು ಅದಕ್ಕಿಟ್ಟು ನಾವು ಉದ್ದೇಶಪೂರ್ವಕವಾಗಿ ಬರ್ತಾ ಇಲ್ಲ ಅನ್ನುವಂಥ ಘೋಷಣೆ ಮಾಡುವಂಥ ಒಂದು ಉದ್ಧಟತನವನ್ನು, ಹಿಟ್ಲರ್ಗಿರಿಯನ್ನು, ಜನವಿರೋಧಿ ನೀತಿಯನ್ನು ಕಾಂಗ್ರೆಸ್ಸು ಇವತ್ತು ತೋರ್ಪಡಿಸಿದೆ ಅಂತಾದರೆ ಅದು ಅತ್ಯಂತ ಅಕ್ಷಮ್ಯ ಅಪರಾಧ. ಅದರ ಮಟ್ಟಿಗೆ ಮಾತೇ ಇಲ್ಲ. ಮೊಸರಲ್ಲೂ ಕಲ್ಲು ಹುಡುಕುವ ಛಿದ್ರಾನ್ವೇಷಣೆಯ ಈ ಒಂದು ದರಿದ್ರ ಬುದ್ಧಿ ಇದೆಯಲ್ಲ, ಇದು ಸಂಪೂರ್ಣವಾಗಿ ಜನರ ಅತ್ಯಂತ ಅಪಸ್ವರಕ್ಕೆ, ಜನರ ನಿರ್ಲಕ್ಷ್ಯಕ್ಕೆ, ಜನರ ಸಿಟ್ಟು ಸೆಡವಿಗೆ ಮತ್ತು ಶಾಪಕ್ಕೆ ಇವತ್ತು ಕಾಂಗ್ರೆಸ್ ಸರ್ಕಾರ ಗುರಿಯಾಗಿದೆ. ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಜನಾದರ ಅಂತಿಲ್ಲ, ಜನಪರತೆ ಅಂತಿಲ್ಲ, ಜನರ ಅವಶ್ಯಕತೆ ಅಂತಿಲ್ಲ, ಅಥವಾ ಒಂದು ಮುಕ್ಕಾಲು ಶತಮಾನದ ಹೋರಾಟಕ್ಕೆ, ಜನರ ಹೋರಾಟಕ್ಕೆ, ಕನಸಿಗೆ ಇವತ್ತೊಂದು ಇಂಬುಗೊಡುವಂಥ, ಸಾಕಾರಗೊಳ್ಳುವಂಥ, ಸಾಕ್ಷಾತ್ಕರಿಸಿಕೊಳ್ಳುವಂಥ, ಸಾಕ್ಷಿ ಪ್ರಜ್ಞೆಯಾಗುವಂಥ ಒಂದು ಐತಿಹಾಸಿಕ ಕ್ಷಣಕ್ಕೆ ಈ ನಾಡಿನ ಮುಖ್ಯಮಂತ್ರಿ ಗೈರಾಗ್ತಾರೆ ಅಂತಾದರೆ ಅದಕ್ಕೆ ಬೇರೆ ನಮಗೆ ಸರಿಯಾಗಿ ಕರೆದಿಲ್ಲ, ಆದ್ದರಿಂದ ನಾವು ಪ್ರತಿಭಟನಾತ್ಮಕವಾಗಿ ಯಾರೂ ಪಾಲ್ಗೊಳ್ಳುವುದಿಲ್ಲ ಅನ್ನುವಂಥ ಒಂದು ಮಾತಾಡ್ತಾರೆ ಅಂತಾದರೆ ಇದಕ್ಕಿಂತ ದೌರ್ಭಾಗ್ಯ ಇನ್ನೇನಿದೆ? ಇದಕ್ಕಿಂತ ಒಂದು ಕೆಟ್ಟ ನಡೆ ಇನ್ನಿರಲಿಕ್ಕೆ ಸಾಧ್ಯವೇ? ಹಾಗಾದರೆ ಈ ಕಾಂಗ್ರೆಸ್ಸು ಜನಪರ ಸರ್ಕಾರವೇ, ಜನವಿರೋಧಿ ಸರ್ಕಾರವೇ, ಅಭಿವೃದ್ಧಿ ಪರವಾಗಿದೆಯೇ? ಯಾಕೆಂದರೆ ಇವರೊಂದು ಭೂಮಿ ಕೊಟ್ಟಿದ್ದೇವೆ ಅನ್ನುವಂಥದ್ದೊಂದು ಹೆಗಲು ಮುಟ್ಕೊಳ್ಳುವ ಕೆಲಸವನ್ನು ಮಾಡ್ಬೋದೇ ಹೊರತು ಹಣ ಅದರ ಮಾಮೂಲಿ ಒಂದು ರೋಡನ್ನು ರಾಷ್ಟ್ರೀಯ ಹೆದ್ದಾರಿಯಾಗಿ ಅದನ್ನು ಪರಿವರ್ತಿಸಿ ಬಂದಂಥ ಎಲ್ಲ ಅಡೆತಡೆಗಳನ್ನು ನಿಭಾಯಿಸಿ 4.5 ವರ್ಷಗಳಲ್ಲಿ ಇಂಥ ಒಂದು ಅದ್ಭುತವಾದಂಥ ಸೇತುವೆಯನ್ನು ಉದ್ಘಾಟಿಸಿ ಜನರಿಗೆ ಇವತ್ತು ದೇವಸ್ಥಾನದ ಒಂದು ಭಕ್ತಾದಿಗಳಿಗೆ ಹೋಗುವಂಥ ಒಂದು ರಹದಾರಿಯನ್ನು ಅರ್ಪಿಸ್ತಾರೆ ಅಂತ ಆದರೆ ಇದಕ್ಕೆ ಶಹಬಾಸ್ ಅಂತ ಹೇಳಿ ರಾಜ್ಯಕ್ಕೆ ಇಂಥ ಒಂದು ಕೊಡುಗೆಯನ್ನು ನೀವು ಕೊಟ್ಟಿದ್ದೀರಿ, ಅದಕ್ಕೆ ನಾವು ಯಾವತ್ತೂ ನಿಮಗೆ ಋಣಿಯಾಗಿದ್ದೇವೆ ಅನ್ನುವಂಥ ಒಂದು ಮಾತನ್ನು ಹೇಳಿ ಅವರೇ ಬೆನ್ನು ತಟ್ಟಿ ಅವರನ್ನು ಅಭಿನಂದಿಸಿ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿದ್ದಂಥ ಮುಖ್ಯಮಂತ್ರಿಗಳು ಅಲ್ಲೂ ಕೊಳಚೆಯಲ್ಲಿ ಕಲ್ಲನ್ನು ಹಾಕುವ, ಅಲ್ಲೂ ಒಂದು ರಾಜಕೀಯವನ್ನು ಮಾಡುವ, ಅಲ್ಲಿಯೂ ಒಂದು ವೋಟ್ ಬ್ಯಾಂಕಿನ ರಾಜಕಾರಣದ ದೂರದೃಷ್ಟಿತ್ವವನ್ನು ಕಾಣುವ ಒಂದು ದೌರ್ಬಲ್ಯವನ್ನು, ಜನವಿರೋಧಿ ನಿಲುವನ್ನು ತಾಳ್ತಾರೆ ಅಂತಾದರೆ ಇದಕ್ಕಿಂತ ಒಂದು ಕೆಟ್ಟ ಆಲೋಚನೆ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ರಾಮ ಮಂದಿರದಲ್ಲಿ ಏನು ಆ ಒಂದು ನಿರ್ಧಾರದ ಮೂಲಕ ಇಡೀ ದೇಶದ ಜನರ ವಿರೋಧಕ್ಕೆ, ಬಹುಸಂಖ್ಯಾತರ ವಿರೋಧಕ್ಕೆ ಹೇಗೆ ಕಾಂಗ್ರೆಸ್ಸು ತುತ್ತಾಯಿತೋ ಅದೇ ರೀತಿಯಲ್ಲಿ ಕರ್ನಾಟಕದ ಭಾವನಾತ್ಮಕವಾಗಿ ಒಂದು ಅದ್ಭುತವಾದಂಥ ನಂಬಿಕೆಯ ನೆಲೆಯಾಗಿ, ಪ್ರತಿ ಮನೆ ಮತ್ತು ಮನಸ್ಸಿನ ಆರಾಧ್ಯ ದೈವವಾಗಿ ಇವತ್ತು ಪ್ರತಿಷ್ಠಾಪನೆಗೊಂಡಂಥ ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ಸಿಗಂದೂರು ಚೌಡೇಶ್ವರಿಯ ಒಂದು ಆ ಕೃಪೆ, ಆ ಒಂದು ಸನ್ನಿಧಾನಕ್ಕೂ ಕೂಡ ಕಾಂಗ್ರೆಸ್ಸು ಅವಮಾನ ಮಾಡಿದೆ ಅಂತ ಜನ ಶಪಿಸ್ತಾ ಇದ್ದಾರೆ. ಹಾಗಾಗಿ ಜನಶಾಪಕ್ಕೆ ಗುರಿಯಾಗುವಂಥ ಒಂದು ಕೆಲಸವನ್ನು ಕಾಂಗ್ರೆಸ್ಸು ಯಾಕೆ ಮಾಡಿತು ಅನ್ನೋದು ಬಹಳ ಸರಳ ಪ್ರಶ್ನೆ. ಅದರಲ್ಲಿ ರಾಜಕೀಯ ಇದೆ, ರಾಜಕೀಯದ ಷಡ್ಯಂತ್ರ ಇದೆ, ರಾಜಕೀಯದ ದೂರದರ್ಶಿತ್ವ ಇದೆ. ಹಾಗಾಗಿ ಜನ ಅರ್ಥ ಮಾಡ್ಕೋಬೇಕು, ಕೊನೆಗೂ ಕಾಂಗ್ರೆಸ್ ಸರ್ಕಾರ ಯಾರ ಪರವಾಗಿದೆ, ಯಾವುದರ ಪರವಾಗಿದೆ ಮತ್ತು ಅವರು ಎಲ್ಲೆಲ್ಲಿ ರಾಜಕೀಯವನ್ನು ಮಾಡ್ತಾರೆ ಅಂತಂದರೆ ಸಿಗಂದೂರು ಚೌಡೇಶ್ವರಿಯ ಸನ್ನಿಧಾನದ ಒಂದು ಸಂಪರ್ಕ ಸೇತುವೆಯಾಗಿ ಇವತ್ತು 60 ವರ್ಷಗಳ ಹೋರಾಟದ ಫಲವಾಗಿ ದಕ್ಕಿದ ಸೇತುವೆಯಲ್ಲೂ ಕೂಡ ಅವರು ರಾಜಕೀಯವನ್ನು ಮಾಡ್ತಾರೆ. ಇದು ಅತ್ಯಂತ ಕ್ಷುದ್ರತೆ, ಅತ್ಯಂತ ಒಂದು ಹೀನಾಯ ಸ್ಥಿತಿಯ ಒಂದು ಮನೋಧರ್ಮ ಅನ್ನದೇ ಬೇರೆ ಮಾರ್ಗ ಇಲ್ಲ. ಕಾಂಗ್ರೆಸ್ಸಿಗೆ ಜನ ಬುದ್ಧಿ ಕಲಿಸುವ ಒಂದು ದಿನ ಭಾಳ ಹತ್ತಿರದಲ್ಲೇ ಇದೆ ಅನ್ನೋದಕ್ಕೆ ಕೂಡ ಇದೊಂದು ಸೂಚನೆ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.